Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋಂಥ ಒಂದು ಸ್ಯಾರಿ ಡಿಸೈನ್ಸ್ ಬಂದು ಕುಚ್ಚು ಫಸ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಕುಚ್ಚು ಸಿಂಪಲ್ ಡಿಸೈನು, ಬಟ್ ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ, ಚೆನ್ನಾಗಿದೆ. ಸ್ಯಾರಿ ಬಂದು ಒಂದು blue colour, navy blue colour ಇತ್ತಿದ್ದು. ವಿಡಿಯೋದಲ್ಲಿ ಸ್ವಲ್ಪ ಬ್ಲೂ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಈ ಬ್ಲೌಸ್ ಬಂದು ಹ್ಯಾಂಡ್ ವರ್ಕು, ಜಾಸ್ತಿ ಜರ್ದೋಸಿ ಹೆಚ್ಚು ಯೂಸ್ ಮಾಡಿದ್ದೀವಿ. ಜರ್ದೋಸಿ ಮತ್ತು ಒಂದು ಥ್ರೆಡ್ಡಲ್ಲಿ ಯೂಸ್ ಮಾಡಿರೋಂಥ ಡಿಸೈನ್ ಇದು. ಬ್ಲೌಸು ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಕಮಲದ ಒಂದು ಹೂ ಬರುತ್ತಲ್ಲ, ಅದನ್ನು ಲೋಟಸ್ನ ಹಾಕಿದ್ವಿ. ಬ್ಯಾಕು ಮತ್ತು ಸ್ಲೀವ್ಸ್ಗೆ ಎಲ್ಲನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಬ್ಯಾಕಲ್ಲಿ ಲೋಟಸ್ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಸ್ಲೀವ್ಸು ಮತ್ತು ಬ್ಯಾಕ್ ಸ್ಲೀವ್ಸ್ ಫುಲ್ ಸ್ಲೀವ್ಸೇ, ಫುಲ್ ಸ್ಲೀವ್ಸ್ಗೆ ಎರಡು ಲೋಟಸ್ ಹಾಕಿರೋ ಅಂಥದ್ದು. ಮತ್ತು ಸ್ಟೋನ್ ಸ್ವಲ್ಪ ಬೀಡ್ಸ್ ಆ್ಯಡ್ ಮಾಡಿದ್ದೀವಿ ಅಷ್ಟೇ. ಮತ್ತೊಂದು ಸ್ಯಾರಿ ಕುಚ್ಚು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ರಿಂಗ್ ಕುಚ್ಚು ಇದು. ಇದು ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಚೆನ್ನಾಗಿರುತ್ತೆ ಡಿಸೈನ್ಸ್ ಮಾತ್ರ. ಯಾರೇ ಹಾಕ್ಕೊಂಡ್ರು ಒಂದು ಬ್ರೈಡಲ್ ಲುಕ್ ಥರ ಕೊಡುತ್ತೆ, ಚೆನ್ನಾಗಿರುತ್ತೆ ಇದು ಡಿಸೈನ್ಸು. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಬಟ್ ಚೆನ್ನಾಗಿದೆ. ಇದು ಸ್ಯಾರಿನೂ ಅಷ್ಟೇ ಮುದ್ದಾಗಿದೆ. ಮೈಸೂರು ಕ್ರೇಪು ಬರುತ್ತಲ್ಲ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ತುಂಬ ಚೆನ್ನಾಗಿತ್ತು ಇದು. ಇದು ವರ್ಕ್ ಬಂದು ಇದು ಹ್ಯಾಂಡ್ ವರ್ಕು ನೋಡಿ. ಜರ್ದೋಸಿ ಹಾಕಿರೋದ್ರಿಂದ ಸ್ವಲ್ಪ ಇದಾಗುತ್ತೆ. ಜರ್ದೋಸಿ ಯಾವುದೇ ಬ್ಲೌಸ್ಗೆ ಹಾಕಿದರೂ ಹುಷಾರಾಗಿ ನೀವು ಇದು ಮಾಡ್ಕೋಬೇಕು. ಇದು not work ಮತ್ತು ಜರ್ದೋಸಿ ಮಾತ್ರ ಜಾಸ್ತಿ ಯೂಸ್ ಮಾಡಿದ್ದೀವಿ. ಇದು ಬ್ಲೌಸ್ ಒಂದು ಪರ್ಪಲ್ ಕಲರು, ಗ್ರೀನ್ ಕಲರು ಮತ್ತು ನಾವು ಜರ್ದೋಸಿ ಗೋಲ್ಡ್ ಜರಿ ಯೂಸ್ ಮಾಡಿ ಮಾಡಿರೋವಂಥ ಒಂದು ಹ್ಯಾಂಡ್ ವರ್ಕು. ಈ ವರ್ಕ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟನೇ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗೂ ಕೂಡ ಬಂದಿದೆ ಇದು ಡಿಸೈನು ನೋಡಿ. ಇದು ಬಂದು ಇದೊಂದು ಕ್ರೇಪು, ಒಂದು ವೈಟ್ ಕಲರು, ಇದು ಅಷ್ಟೇ ತುಂಬ ಚೆನ್ನಾಗಿ ಕ್ರಾಸ್ ಕುಚ್ಚು ಕಟ್ಟಿರೋವಂಥದ್ದು ಇದು. ಸಾಮಾನ್ಯವಾಗಿ ಇದು ಕಟ್ತಾ ಇರ್ತೀವಿ ಹೆಚ್ಚಿಗೆ, ಆದರೆ ಇದು ಟ್ರೆಂಡ್, ಈಗಿನ ಒಂದು ಟ್ರೆಂಡಲ್ಲಿ ಒಂದು ಜಾಸ್ತಿ ಜನ ಇಷ್ಟಪಡುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು ಕ್ರಾಸ್ ಕುಚ್ಚು. ಇದಕ್ಕೆ ವೈಟ್ ಕಲರ್ ಅಂದರೆ ಅದರಲ್ಲೇ ಬಂದಿರೋಂಥ ಬ್ಲೌಸಲ್ಲಿ ಹೊಲ್ದಿಲ್ಲ, ಇದು ಸಪ್ರೇಟ್ ಒಂದು ಪೀಸ್ ತೊಗೊಂಡಿದ್ದೀವಿ. ರೇಷ್ಮೆ ಸಿಲ್ಕ್ ಸ್ಯಾರಿದು ಅದು ಬ್ಲೌಸ್ ಪೀಸ್ ತೊಗೊಂಡು ಹೊಲ್ದಿರೋ ಅಂಥದ್ದು. ಸ್ಲೀವ್ಸ್ಗೆ ಸ್ವಲ್ಪ ಇದ್ರದ್ದು ಅಟ್ಯಾಚ್ ಕೊಟ್ಟಿದ್ದೀವಿ ಬ್ಲೌಸ್ದು. ಡಿಸೈನ್ಸ್ ಬಂದು ಒಂದು not work ಮತ್ತು ಜರ್ದೋಸಿ, ಸ್ವಲ್ಪ ಬೀಡ್ಸ್ ಯೂಸ್ ಮಾಡಿದ್ದೀವಿ, ಚುಮ್ಕಿ ಯೂಸ್ ಮಾಡಿ ಮಾಡಿರೋಂಥ ಒಂದು ಹ್ಯಾಂಡ್ ವರ್ಕು. ಈ ಸ್ಯಾರಿ ಬಂದು ಒಂದು ಪಿಂಕ್ ಕಲರು, ಇದರಲ್ಲಿ ಕಾಂಬಿನೇಷನ್ ಬಂದಿರಲಿಲ್ಲ, ನಾವೇ ಒಂದು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಕೊಟ್ಟು ಮಾಡಿರೋಂಥ ಒಂದು ಸ್ಯಾರಿ ಡಿಸೈನ್ಸು. ಕುಚ್ಚು ನೋಡಿ ತುಂಬಾ ಒಂದು ಸೂಪರಾಗಿ ಬಂದಿದೆ. ಬ್ಲೌಸು ಅಷ್ಟೇ ಹ್ಯಾಂಡ್ ವರ್ಕು, ಇದಕ್ಕೆ ಸ್ವಲ್ಪ ಜರ್ದೋಸಿ ಯೂಸ್ ಮಾಡಿದ್ದೀವಿ, ಬೀಡ್ಸ್ ಯೂಸ್ ಮಾಡಿದ್ದೀವಿ. ಸ್ಲೀವ್ಸ್ ಬಂದು ತುಂಬಾ ಒಂದು ನನಗೆ ಇಷ್ಟವಾಗಿರುವಂಥ ಡಿಸೈನ್ ಇದು, ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಗಿರುವಂಥ ಡಿಸೈನ್ ಇದು. ಒಂದು ಈ ಅಂದರೆ ಈ ಒಂದು ಇದರಲ್ಲಿ ಒಂದು 3 ಮೆಂಬರ್ಸ್ಗೆ ಮಾಡಿಕೊಟ್ಟಿದ್ದೀನಿ ನಾನು ಅಷ್ಟೇ, ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಿದು. ಸ್ಲೀವ್ಸ್ಗೆ ಒಂದು ಲುಕ್ಕು ಅಷ್ಟೇ, ಅದು ಸ್ವಲ್ಪ ಅದರಲ್ಲಿ ಸ್ಯಾರಿಯಲ್ಲಿ ಇರಲಿಲ್ಲ, ನಾನೇ ಸ್ವಲ್ಪ ಅಟ್ಯಾಚ್ ಮಾಡಿದ್ರಿಂದ ಲುಕ್ಕು ಚೆನ್ನಾಗಿ ಬಂತು. ಬರೀ ಸ್ಯಾರಿದೇ ಕಲರ್ ಹಾಕಿದರೆ ಚೆನ್ನಾಗಿ ಬರ್ತಿರಲಿಲ್ಲ, ಹಾಗಾಗಿ ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಡಿಸೈನು ಅಷ್ಟೇ ಚೆನ್ನಾಗಿ ಬಂದಿದೆ. ನಿಮಗೆಲ್ಲ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. Thank you for watching.